ಲಾಡ್ ಅವರು ಮತ್ತು ತುಕಾರಾಮರು ಅಂತಂದ್ರೆ ಮನೆಗೆ ಮಾರಿ ಊರಿಗೆ ಉಪಕಾರಿ. ಅಂದ್ರೆ ಈಗ ನಮ್ಮ ಕಡೆ ಒಂದು ಗಾದೆ ಮಾತು ಐತಿ, ಆಚಾರ ಹೇಳಿದ್ರೆ ಬದ್ನೆಕಾಯಿ ತಿಂತಾರಲ್ಲ ಹಂಗೆ. ಸಂತೋಷ್ ಲಾಡ್ ಯಾವಾಗ ನೋಡಿದ್ರು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿ ಅವರ ಬಗ್ಗೆ ಮಾತೆತ್ತಿದ್ರು ಕಾಮೆಂಟ್ ಮಾಡೋದೇ ಮಾಡೋದೇ ಮಾಡೋದು. ಅದು ತಪ್ಪು ಯಾವುದು ಸರಿ ಯಾವುದು ಒಂದು ಗೊತ್ತಿಲ್ಲ. ಮೊನ್ನೆ ಒಂದು ರೀತಿ ಸ್ಟೇಟ್ಮೆಂಟ್ ಕೊಟ್ಟರು, ಇಂಡಿಯಾದಿಂದ ಗೋಮಾಂಸ ರಫ್ತಾಗ್ತಿದೆ ಅಂತಂದು ಹೇಳಿದ್ರು. ನಾನು ಅವ್ರ ವೇದಿಕೆ ಮೇಲೆ ಅವ್ರ ಚಾಲೆಂಜಕ್ಕೆ ಇಷ್ಟಪಡ್ತೀನಿ. ಒಂದೇ ಒಂದು ಕೆಜಿ ನಮ್ಮ ದೇಶದಿಂದ ಗೋಮಾಂಸ ರಫ್ತಾಗುತ್ತಂತಂದರೆ ಅದನ್ನು ಅವ್ರು ಹೇಳಿ ತೋರಿಸ್ಕೊಟ್ರೆ ಅವ್ರು ಹೇಳಿದ ಕೆಲಸವನ್ನು ನಾವು ಮಾಡ್ತೀವಿ. ನಂಬರ್ 1 ಪಾಯಿಂಟ್. ಇನ್ನು ಎರಡನೇದು, ಈ ಅಕ್ರಮ ಗಣಿಗಾರಿಕೆ ಎಲ್ಲೆಲ್ಲಿ ಮಾಡ್ತಾರೆ ಅಂತಂದೇಳಿ ನಾನು ಹೇಳಿದರೆ, ಸಂಡೂರು ತಾಲೂಕಿನ HK ಹಳ್ಳಿ ಹಿರೇಕೆರೆನಲ್ಲಿ, ಆಮೇಲೆ ಕಾಟಿನ ಕಂಬ, ಆಮೇಲೆ ಎರೆನಲ್ಲಿ ಕುದುರೆಡವು, ಇಲ್ಲಿ ಸುಮಾರು 20ರಿಂದ 25 ಪ್ರತಿ ಕಡೆ ಹೈವೇ ಗಾಡಿಗಳು, ದೊಡ್ಡ ದೊಡ್ಡ ಹೈವೇ ಗಾಡಿಗಳು ಇಟ್ಟು, ಇಟಾಚಿಗಳು ಇಟ್ಟು, ಅವು ಯಾವ ಮಟ್ಟಕ್ಕೆ ಅವ್ರು ಮಾಡ್ತಾಯಿದಾರೆ ಅಂತಂದರೆ ಪರ್ ಡೇ ಏನಿಲ್ಲ ಅಂತಂದರೆ ಕನಿಷ್ಠ ಅಂತಂದರೆ ಒಂದು 10,000 ಲೋಡ್ ಒಂದೊಂದು ಕಡೆಯಿಂದ ಹೋಗ್ತದೆ. 10,000 ಲೋಡ್ಗಳು ಪ್ರತಿದಿನ 4 ವಿಲೇಜ್ಗಳ ಕಡೆ ಅಂತಂದ್ರೆ 25ರಿಂದ 30,000 ಟನ್ ಮೆಟ್ರಿಕ್ ಟನ್ ಮಣ್ಣು ಹೋಗ್ತಾ ಇದೆ. ಗೌರ್ಮೆಂಟಿಗೆ ಒಂದು ಟನ್ನು ರಾಯಲ್ಟಿ ಕನಿಷ್ಠ ಅಂತಂದರೆ ಮೊರ್ರಮ್ ರಾಯಲ್ಟಿ 60 ರೂಪಾಯಿ ಕಟ್ಟಬೇಕು. 50 ರೂಪಾಯಿ ರಾಯಲ್ಟಿ, DMF 2-3 ರೂಪಾಯಿ ಇದೆ ಮತ್ತು ಸೆಸ್ತು. ಇದುವರೆಗೂ ಒಂದೇ ಒಂದು ರೂಪಾಯಿ ಕೂಡ ರಾಯಲ್ಟಿ ಕಟ್ಟಿಲ್ಲ ಯಾರು ರಮೇಶ್ ಅಮ್ಮರು. ಅದರ ಜೊತೆಗೆ ಅಲ್ಲಿ DMJ ಅಧಿಕಾರಿಗಳು ಮತ್ತು ನಾವೇನಾದರೂ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅಥವಾ ಯಾರೋ ಅಧಿಕಾರಿಗಳಿಗೆ ಹೋದ್ನಪ್ಪ ಅಂತಂದರೆ ಈವರೆಗೂ ಒಂದು ಕೇಸ್ ಕೂಡ ದಾಖಲಾಗಿಲ್ಲ. ನಿಮಗೊಂದು ನಿನ್ನೆ ನಮ್ಮೆಲ್ಲ ಪ್ರೆಸ್ನರಲ್ಲಿ ಹೋಗಿ ಗಲಾಟೆ ಮಾಡೋದಕ್ಕೆ ಈ ಒಂದು ಬಿಡುಗಡೆ ಆಗಿದೆ, ಒಂದು ಬಿಡುಗಡೆ ಮಾಡಿದ್ದಾರೆ ಅವರು DMJ ಅವರು. ಇವೆಲ್ಲ ವರದಿ ಮಾಡ್ತಕ್ಕಂಥ ಲೋಕಲ್ ಪತ್ರಿಕೆಗಳು, ಅಲ್ಲಿ ಅಕ್ರಮ ಗಣಿಗಾರಿಕೆ ಮಾಡ್ತಿದ್ರಂಥ ಲೋಕಲ್ ಪತ್ರಿಕೆಗಳು. ಯಾವ ರೀತಿ ಇವರು ಅಕ್ರಮ ಗಣಿಗಾರಿಕೆ ಮಾಡಿದಾರೆ ಅಂತಂದ್ರೆ, ಇವರು ಯಾವ ರೀತಿ ಅಕ್ರಮ ಗಣಿಗಾರಿಕೆ ಮಾಡಿದಾರೆ ಅಂತಂದ್ರೆ, ಸರ್ವೆ ನಂಬರ್ EVW ಭೂಮಿಯಲ್ಲಿ ಸರ್ವೆ ನಂಬರ್ 248/A ಗಣಿಗಾರಿಕೆ ಮಾಡಲಿಕ್ಕೆ ಲೈಸೆನ್ಸ್ ತಗೊಂಡಿದ್ದಾರೆ ಇವರು. ಅಲ್ಲಿ ಲೈಸೆನ್ಸ್ ತಗೊಂಡ್ರೆ ಅಲ್ಲಿ ಅದರ ಪಕ್ಕದಲ್ಲಿ ಇರ್ತಕ್ಕಂಥ 247ರಲ್ಲಿ ಸುಮಾರು 1 ಲಕ್ಷ ಟನ್ ಮೆಟ್ರಿಕ್ ಟನ್ನು ಗ್ರಾವೆಲ್ ಮತ್ತು ಓರ್ ತೆಗೆದಿದ್ದಾರೆ. ಅಂದ್ರೆ ಅಲ್ಲಿಗೆ ಎಷ್ಟಾಯ್ತು ಮಾತಾಡ್ಬೇಕಂದ್ರೆ, ಒಂದು ಲೋಡ್ಗೆ ಗ್ರಾವೆಲ್ಗಾದ್ರೆ 10ರಿಂದ 15 ಸಾವಿರ ರೂಪಾಯಿ ಮಿನಿಮಮ್ ಕೊಡ್ತಾರೆ.
ಮಧ್ಯವರ್ತಿಗಳ ಮುಖಾಂತರ ಆದರೆ 25,000ರಿಂದ 30,000 ಟನ್ ತಗೊಂತಾರೆ. ಆ ವಿಂಡ್ ಫ್ಯಾನ್ ಹಾವಳಿ ಜಾಸ್ತಿ ಆಗಿದೆ, ಆ ವಿಂಡ್ ಫ್ಯಾನ್ಗೆ ಹಾಕೋಕ್ಕೋಸ್ಕರ. ಮತ್ತು ಅಲ್ಲಿರ್ತಕ್ಕಂಥ ವಿಂಡ್ ಫ್ಯಾನ್ ಏನು ಸಂಡೂರು ಇಡೀ ಕ್ಷೇತ್ರದಂತ ಹಾಕ್ತಿದ್ರಲ್ಲ, ಒಂದು ವಿಂಡ್ ಫ್ಯಾನಿಗೆ 24 ಲಕ್ಷ ರೂಪಾಯಿ ಅಮೌಂಟನ್ನು ನಿಗದಿ ಮಾಡಿದ್ರು ಆ ಕಂಪ್ನಿ ಕಡೆಯಿಂದ. ಯಾವುದೇ ವಿಂಡ್ ಫ್ಯಾನ್ ಹಾಕಲಿ. ಇವತ್ತು ಇಡೀ ಸಂಡೂರು ಅಂಡ್ ಕೂಡ್ಲಿ ತಾಲೂಕಲ್ಲಿ ರೈತರು ಕೃಷಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಏನಪ್ಪ ಅಂದರೆ, ಇವರು ಒಂದು 5-10 ಸಾವಿರ ಆಸೆ ಕೊಟ್ಟು ಆಸೆ ಪಡೋಂಥ ಕೆಲಸ ಮಾಡಿ ಈ ಒಳ್ಳೆ ಒಳ್ಳೆ ಇರ್ತಕ್ಕಂಥ ಕೃಷಿ ಭೂಮಿನ ಹಾಳು ಮಾಡಿ ವಿಂಡ್ ಫ್ಯಾನ್ಗಳು ಹಾಕ್ತಾ ಇದ್ದಾರೆ. ಆ ವಿಂಡ್ ಫ್ಯಾನಿಗೋಸ್ಕರ ಈ ಮೊರ್ರಂ ಅಕ್ರಮ ಗಣಿಗಾರಿಕೆ ಮಾಡಿ ಸುಮಾರು ಕನಿಷ್ಠ ಅಂತಂದರೆ ಓವರಾಲ್ ಆಗಿ ಇಲ್ಲಿ ನಿನ್ನೆ DMG ಅವರು ಮೊನ್ನೆ ನಾವು ಗಲಾಟೆ ಮಾಡೋದಕ್ಕೆ ನಮ್ಮೆಲ್ಲ ಪತ್ರಕರ್ತರೆಲ್ಲಾಗಿ ಇಲ್ಲಿ ಒಂದು ಮಾರ್ಕ್ ಮಾಡಿರ್ತಕ್ಕಂಥ ಪ್ಲಾನ್ ಸ್ಥಳ ಇದೆ. ಈ ಮಾರ್ಕ್ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಸಂಪೂರ್ಣವಾಗಿ ಅಕ್ರಮ ಗಣಿಗಾರಿಕೆ ಮಾಡಿದ್ದಾರೆ ಅಂತಂದೇಳಿ ಅವರೇ ವರದಿ ಕೊಟ್ಟಿದ್ದಾರೆ. ಈವರೆಗೂ ಒಂದು FIR ಆಗಿಲ್ಲ. ಆ 24 ಕಡೆ ಮಾಡ್ತಾ ಇದಾರಲ್ಲ, 20 ಸುಮಾರು 80-80 ಲಾರಿಗಳು, ಸುಮಾರು ಒಂದು 8-10 ಇಟಚಿಗಳಿದಾವೆ. ಅವೆಲ್ಲ ಇಟಚಿಗಳ ಮೇಲೆ ಯಾರು ಅವ್ರ ಓನರ್ ಮೇಲೆ ಕೂಡ ಕೇಸ್ ಆಗಿಲ್ಲ. ಈ ಏನು ಗಡತ್ ರಮೇಶ್ ಅವ್ರ ಮೇಲೆ ಕೂಡ ಕೇಸ್ ಆಗಿಲ್ಲ. ಮತ್ತು ಈಗಿರ್ತಕ್ಕಂಥ MP Tukaram ಅವರಾಗಲಿ ಅಥವಾ ಅವ್ರ ಪತ್ನಿ ಮೇಲೆ ಆದ್ರೂ ಕೂಡ ಇವತ್ತಿನ ಮಟ್ಟ ಕೇಸ್ ಆಗಿಲ್ಲ. ಅದೇ BJP ಅವರು ಏನು ಮಾಡಲಿ ಬಿಡ್ಲಿ, ಒಬ್ಬ ಕಾರ್ಯಕರ್ತರಿಂದ ಹಿಡಿದು ಶಾಸಕರು ಯಾರೇ ಇದ್ರು ಕೂಡ ಇಮಿಡಿಯೇಟ್ಲಿ FIR, ಯಾರನ್ನು ಹೇಳಲಿ ಬಿಡ್ಲಿ, ಅವ್ರು ಹೋಗಿ ಅಲ್ಲಿ ಬಗ್ಗಿ ನೋಡ್ಲಿ ಬಿಡ್ಲಿ, ಅಣಿಕೆ ಹಾಕಿದ್ರು ಕೂಡ FIR ಅಂತಂದೇಳಿ ಇವತ್ತು ಎಲ್ಲ ದಿನನಿತ್ಯರು FIR ಆಗ್ತದೆ. ಇವತ್ತು ನಾನು ಈ ಮೂಲಕ ಮುಖ್ಯಮಂತ್ರಿಗಳಿಗೆ ನಾನು ಒಂದು ಮಾತು ತಿಳಿಸೋದೇನಂತಂದ್ರೆ, ಸಂಡೂರಲ್ಲಿ ಎಷ್ಟು ಅಕ್ರಮವಾಗಿ ಗಣಿಗಾರಿಕೆ ಆಗ್ತಿದೆ ಅಂತಂದ್ರೆ, ಇವತ್ತೇನು ಸಂತೋಷ್ ಲಾಡ್ ಅವರು ಸಿ ಕೆಟಗರಿ ಅಲ್ಲಿ ಇರ್ತಕ್ಕಂಥ VSR Lad mines C category ಆಗಿರೋದ್ರೆ ಅವ್ರನ್ನ ಆಲ್ರೆಡಿ ಅಪರಾಧಿ ಅಂತಲೇ ಕೋರ್ಟ್ ತೀರ್ಮಾನ ಮಾಡಿದೆ. ಇವತ್ತು ಆ ವ್ಯಕ್ತಿ ನಾನು ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಏನು ಮೊನ್ನೆ ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಹಣದಿಂದ ಏನು ತುಕಾರಾಮ್ ಅವರು MP ಆಗಿದ್ದಾರಲ್ಲ, ಆ್ಯಕ್ಚುಲಿ ತುಕಾರಾಮ್ ಅವರು VSL ಕಂಪ್ನಿಯಲ್ಲಿ ಅಕೌಂಟೆಂಟಾಗಿ ಕೆಲಸ ಮಾಡ್ತಾರೆ. ಅವ್ರನ್ನ ರಾಜಕೀಯಕ್ಕೆ STM ಮೀಸಲಾತಿ ಇರೋದ್ರಿಂದ, ಯಾಕಂದರೆ ಸಂತೋಷ್ ಲಾಡ್ ಹಿಂದೆ ಅಲ್ಲಿ ಶಾಸಕರಾಗಿದ್ದರು, ತನ್ನ ಕೈಗೊಂಬೆಯಾಗಿರ್ಬೇಕೆಂಬ ಒಂದೇ ಒಂದು ಉದ್ದೇಶಕ್ಕೆ ST ಮೀಸಲಾತಿಯಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ತುಕಾರಾಮ್ ಅವರು ST ಇದ್ರ ಒಂದೇ ಒಂದು ಉದ್ದೇಶಕ್ಕೆ ಅವ್ರ ಕಂಪ್ನಿ ಎಂಪ್ಲಾಯ್ದ ಅಕೌಂಟೆಂಟನ್ನು ತಂದು 3ರಿಂದ 4 ಬಾರಿ ಶಾಸಕರಾಗಿ ಮಾಡಿದರು. ಈಗ ಮತ್ತೆ MP ಮಾಡಿದರು. MPಗೆ ಅಲ್ಲಿ ಬರ್ತಕ್ಕಂಥ ಚುನಾವಣೆ ಖರ್ಚನ್ನು ಸಂತೋಷ್ ಲಾಡ್ ವಹಿಸ್ಕೊಳ್ಬೇಕಾಗತ್ತಂತಂದೇಳಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ದೋಚಿ ಇವತ್ತು ಅವ್ರನ್ನ MP ಮಾಡಿದರು. ಇವತ್ತು ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಸಂತೋಷ್ ಲಾಡ್ ಅವರೇ, ನಿಮ್ಮೇನು ಸಂತೋಷ್ ಲಾಡ್ ಫೌಂಡ್ ಇದೆ, ಮತ್ತು ನಿಮ್ಮ VSL company mining ಇದೆ, ಆ ದುಡ್ಡಿಂದ ಇವತ್ತೇನು ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಏನು ಹಣವನ್ನು ತಿಂದು ನೀವು ತೆಗೆದಿರೋ ಅದನ್ನು ಇದುವರೆಗೂ ಆಯ್ತು ಗೌರ್ಮೆಂಟ್ ರಿಕವರ್ ಮಾಡಿಲ್ಲ. ನಿಮ್ಮ ಕಂಪ್ನಿಯಿಂದಾಗಲಿ ಅಥವಾ ನಿಮ್ಮ ಫೌಂಡೇಶನಿಂದಾಗಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ನೀವು ರಿಕವರಿ ಮಾಡಿ ಕೊಡ್ಬೇಕಂತಂದೇಳಿ ನಾನು ಒತ್ತಾಯ ಮಾಡ್ತೀನಿ. ಒಂದು ವೇಳೆ ನೀವೇನಾದರೂ ಅಲ್ಲಿ ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ರೂ ಕೂಡ ಅವ್ರ ಮೇಲೆ ಒಂದು FIR ಆಗ್ಲಿದ್ರು ಕೂಡ ಏನು ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ ಅನಿಲ್ ಕುಮಾರ್ ಆಗಲಿ, ಅಲ್ಲಿರ್ತಕ್ಕಂಥ ಪೊಲೀಸು ಸರ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಗೌಡ ಮತ್ತು PSI Ravi ಅಂತ ಇದ್ದಾರೆ, ಇವರೆಲ್ಲ ಸೇರಿಕೊಂಡು ಮಾಡಿರ್ತಕ್ಕಂಥ ಕುತಂತ್ರಕ್ಕೆ ಇವತ್ತು ಇದು ಹೊರಗೆ ಬರೋಕ್ಕೆ ಬಿಡ್ತಾ ಇಲ್ಲ. ಯಾಕಂದರೆ ಸರ್ಕಾರನೇ ಅವ್ರದ್ದಿರೋದ್ರಿಂದ ಅಲ್ಲಿರ್ತಕ್ಕಂಥ ಯಾವುದು ಮೀಡಿಯಾದವ್ರು ಹೋದ್ಮೇಲೆ ಕೂಡ ದೌರ್ಜನ್ಯ ಮಾಡ್ತಾರಪ್ಪ ಅಂತಂದರೆ ಇವತ್ತು ಪರಿಸ್ಥಿತಿ ಎಲ್ಲಿ ಬಂದಿದೆ? ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತಂದೇಳಿ ಹಿಂದಿವ್ರು ಕತೆ ಕಟ್ಟಿ ಹೇಳ್ತಿದ್ರು. ಇವತ್ತು ಸಂತೋಷ್ ಲಾಡ್ ಬಳ್ಳಾರಿ ಸಂಡ್ರದ್ ನೋಡ್ಕೊಳಪ್ಪ ನೀನು ಅಂತಂದರೆ ಮಾತಿದ್ರೆ ಬರೀ ದೇಶಕ್ಕೆ ಹೋಗ್ತಾರೆ, ತನಗೆ ಸಂಬಂಧದ ವಿಚಾರ ಮಾತಾಡ್ತಾರೆ.